Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಂ ಬೆಳಗ್ಗೆನೇ ನನ್ನ ತಮ್ಮ ನನ್ನನ್ನು ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಇವತ್ತು ಅವನ ಜೊತೆ ಹೋಗ್ತಾಯಿದ್ದೀನಿ. ಇನ್ನು ಖುಷಿಮಾ ಎದ್ದೊಳೋದು ಸ್ವಲ್ಪ ಲೇಟ್ ಆಗುತ್ತಲ್ವ, ಆದ್ದರಿಂದ ಅವಳು ಎದ್ದೊಳೋಷ್ಟೊತ್ತಿಗೆ ಹೋಗ್ಬಿಟ್ಟು ಬಂದ್ಬಿಡೋಣ. ರಕ್ಷಿತ್ ಮನೆಯಲ್ಲೇ ಇದ್ದ, ನೋಡ್ಕೊತಾನೆ ಇದ್ರೂ ಕೂಡ. ಅಂದರೆ ನಮ್ಮ ಪ್ಲ್ಯಾನ್ ಏನಂದರೆ ಅವಳೆ ಅವಳು ಎದ್ದೊಳೋಷ್ಟೊತ್ತಿಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಎಲ್ಲಿಗೆ ಹೋಗ್ತಾ ಇರ್ಬೋದು ಆ್ಯಂಡ್ ಜೊತೆಗೆ ಎಷ್ಟೋ ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ನಿಖಿತಾ ಭುವನ್ನ ಯಾಕೆ ವ್ಲಾಗಲ್ಲಿ ತೋರಿಸ್ತಾ ಇಲ್ಲ, ಜೊತೆಗೆ ಭುವನ್ ಯಾಕೆ Vlogs ಮಾಡ್ತಾ ಇಲ್ಲ ಅಂತ ಸುಮಾರು ಜನ ಕ್ವಶನ್ ಮಾಡಿ ಕ್ವಶನ್ ಮಾಡಿ ಕೇಳ್ತಾನೆ ಇದ್ದೀರಾ, ಕಮೆಂಟ್ ಮಾಡ್ತಾನೆ ಇದ್ದೀರಾ. ಭುವನ್ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದಾನೆ. ಏನು ಬ್ಯುಸಿ ಏನು ಎತ್ತ ಅನ್ನೋದು ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗ್ಬಿಡತ್ತೆ. ಅದರಿಂದ ಅವನಿಗೆ ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದ. ಸೊ ಖಂಡಿತ ವ್ಲಾಗ್ ಮಾಡ್ತಾನೆ, ಸ್ವಲ್ಪ ಫ್ರೀ ಮಾಡಿಕೊಂಡು ವ್ಲಾಗ್ ಮಾಡ್ತಾನೆ, ಆಯಿತಾ. ಯಾರನ್ನು ಬೇಜಾರು ಮಾಡ್ಕೊಂಬಿಡಿ, Vlogs ಬರ್ತಾ ಇಲ್ಲ, ಏನಾಗಿದೆ ಏನು ಎತ್ತ ಅಂತ ಅಪ್ಡೇಟ್ ಏನು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಖಂಡಿತ ವ್ಲಾಗ್ ಮಾಡ್ತಾನೆ. ಇವಾಗ ನಮ್ಮನ್ನು ಕರ್ಕೊಂಡು ಬಂದಿದ್ದಾನೆ ಭುವನ್, ಯಾವ ಒಂದು ಸೈಟ್ನ ವಿಸಿಟ್ ಮಾಡೋಕ್ಕೆ, ಸೈಟ್ ತೋರಿಸ್ಲಿಕ್ಕೆ ಅಂತ ಕರ್ಕೊಂಡು ಬಂದಿದ್ದಾನೆ ಬೆಳಗ್ಗೆ ಬೆಳಗ್ಗೆನೆ. ಎಲ್ಲಪ್ಪ ಏನಪ್ಪ ಅನ್ನೋದು ಇವತ್ತಿನ ವ್ಲಾಗಲ್ಲಿರುತ್ತೆ. ಸೊ ಇವಾಗ ಸ್ಟಾರ್ಟಿಂಗು ಬರ್ತಿದ್ದಾಗೇ ಇಲ್ಲಿ ರಶ್ಮಿ ಲೇಔಟ್ ಅಂತ ಇತ್ತು. ಸೊ ನಾವಿವಾಗ ನೆಲಮಂಗ್ಲ ಹತ್ರ ಬಂದಿದ್ದೀವಿ. ನಮಗೆ ನಮ್ಮ ಮನೆಯಿಂದ ನಮಗೆ ನೆಲಮಂಗ್ಲ ನಿಯರ್ ಆಗುತ್ತೆ, ಆದ್ದರಿಂದ ಇಲ್ಲಿಗೆ ಬಂದಿದ್ದೀವಿ ಒಂದು ಸೈಟ್ ವಿಸಿಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಇದು ತುಳಸಿ ಪ್ರಾಪರ್ಟಿ ಅಂದ್ಬಿಟ್ಟು. ಸೊ ಹಾಗೆಯೇ ನಿಮಗೂ ಒಂದಷ್ಟು ಇನ್ಫಾರ್ಮೇಷನ್ ಕೊಟ್ಟಂಗಾಗುತ್ತೆ ಅಂದ್ಬಿಟ್ಟು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಓನರ್ ಇದ್ದಾರೆ, ಆದ್ದರಿಂದ ಅವ್ರಿಗೂ ಕೇಳಿ ಇದ್ರ ಬಗ್ಗೆ ಒಂದಷ್ಟು ನಿಮಗೂ ಕೂಡ ಯಾರಾದರೂ ಸೈಟ್ ಬೇಕು ನಿಖಿತಾ, ನಮಗೂ ಬೇಕಾಗಿತ್ತು, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತ ನಾನು ವೀಡಿಯೋ ಹಾಕಿದ್ಮೇಲೆ ಕೇಳೋದಕ್ಕಿಂತ ಮುಂಚೆ ಮುಂಚಿತವಾಗಿಯೇ ನಾನು ಇದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಟ್ಬಿಡೋಣ, ಹೇಳ್ಬಿಡೋಣ ಅಂದ್ಬಿಟ್ಟು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇವತ್ತಿನ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾವಿವಾಗ ಬಂದಿದೀವಿ ತುಳಸಿ ಪ್ರಾಪರ್ಟಿ ರಶ್ಮಿ ಲೇಔಟ್ ನೋಡ್ಲಿಕ್ಕೆ ಅಂತ ಬಂದಿದ್ದಾನೆ. ನನ್ನ ತಮ್ಮ ಕರ್ಕೊಂಡು ಬಂದಿದ್ದಾನೆ. ನೋಡ್ತಾ ಇದೀವಿ, ಚೆನ್ನಾಗಿದೆ. ಒಂಥರ ಈ ಫುಲ್ ಸುತ್ತಮುತ್ತ ಗ್ರೀನ್ ಇರೋದ್ರಿಂದ ನಮ್ಗೆ ಗ್ರೀನ್ರಿ ಇಷ್ಟ ಆಗೋದ್ರಿಂದ ಒಂಥರ ಚಂದ ಅಂತ ಅನಿಸ್ತಾ ಇದೆ. ಸೊ ಬನ್ನಿ, ಇದ್ರ ಬಗ್ಗೆ ಒಂದಷ್ಟು ನಿಮ್ಗೂ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ಅಂದ್ರೆ ಎಷ್ಟು ಪ್ರೈಸಿಂದ ಶುರು ಆಗುತ್ತೆ ಈ ಪ್ರಾಪರ್ಟಿ, ಸೈಟ್ಗಳಾಗಿರ್ಬೋದು, ಆಮೇಲೆ ಎಷ್ಟು ಸ್ಕ್ವೇರ್ ಫುಟ್ ಇದೆ, ಸೊ ಅದೆಲ್ಲಾನು ಹಾಗೆ ಇಲ್ಲಿ ಓನರ್ ಇದ್ದಾರೆ. ನಿಮ್ಗೂ ಒಂದಷ್ಟು ಇನ್ಫಾರ್ಮೇಶನ್, ಎಷ್ಟೊಂದ್ ಜನ ಹುಡುಕ್ತಾ ಇರ್ತೀರಾ ಸೈಟ್ಗಳು ಬೇಕು ನಮ್ಗೆ ಅಂತ ಹೇಳಿ ಅಲ್ವಾ? ಸೊ ಅದರಿಂದ ಒಂದಷ್ಟು ಇನ್ಫಾರ್ಮೇಶನ್ ನಿಮ್ಗೂ ಕೂಡ ಕೊಡ್ತೀವಿ.
ಓಕೆ ಬನ್ನಿ,
ಪ್ರಾಪರ್ಟಿ ಓನರ್ ಇಲ್ಲೇ ನಿಂತಿದ್ದಾರೆ, ಸೊ ಮಾತಾಡ್ಸೋಣ. ಓಕೆ ಸರ್, ಈ ಪಾಪ್ ಈ ಪ್ರಾಪರ್ಟಿ ಎಷ್ಟು ಫಸ್ಟ್ ಆಫ್ ಆಲ್ ಎಷ್ಟು ಎಕರಲ್ಲಿ ಮಾಡ್ತಾ ಇದ್ದೀರಾ?
ಇದು ಫೈವ್ ಆ್ಯಂಡ್ ಹಾಫ್ ಎಕರೆಯಲ್ಲಿ ಬರೋಂಥ ಪ್ರಾಪರ್ಟಿ.
ಓಕೆ
ನಿಮಗೆ ಎಲ್ಲ ಸೈಜಸ್ಸು ಅವೈಲಬಿಲಿಟಿ ಇದೆ ಇದೆ ಟ್ವೆಂಟಿ ಫಾರ್ಟಿ ಇದೆ, ತರ್ಟಿ ಫಾರ್ಟಿ ಇದೆ, ತರ್ಟಿ ಫಿಫ್ಟಿ ಇದೆ, ಫಾರ್ಟಿ ಫಾರ್ಟಿ ಇದೆ, ಎಲ್ಲ ಟೈಪ್ ಆಫ್ ಮೆಷರ್ಮೆಂಟ್ಸು ಇದೆ, ಎಲ್ಲ ಫೇಸಿಂಗಲ್ಲಿನೂ ಇದೆ.
ಹಾಂ, ಎಲ್ಲ ಫೇಸಿಂಗ್ನಲ್ಲೂ ಇದೆ. ಇವಾಗ ಪ್ರೈಸ್ ಇದಕ್ಕೆ ಬಂದರೆ?
ಅದು per square feet triple nine quote ಮಾಡಿದ್ವಿ.
ಹಾಂ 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 ಹಾಂ
ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ಲು, ಫಿಕ್ಸ್ಡ್ ಏನಿಲ್ಲ, ಸ್ಲೈಟ್ಲಿ ನೆಗೋಷಿಯೇಟ್ ಮಾಡಿಕೊಡ್ತೀವಿ.
ಓಕೆ.
ಸೊ ಅದು ಅಂದರೆ ಇದಕ್ಕೊಂದು ಪ್ರೊಸೀಜರ್ ಇದೆ ಬುಕ್ಕಿಂಗ್ಕಿನು.
ಹ್ಞೂ
ಅಂದರೆ ಏನಂದರೆ, ಪರ್ ಸಪೋಸ್ ಇನ್ ಕೇಸ್ ಕಸ್ಟಮರ್ಗೆ ಏನಾದರೂ ಬಂದು ಇಂಟ್ರೆಸ್ಟ್ ಆಯಿತು ಅಂದರೆ ಮಿನಿಮಮ್ ಆಫ್ ಫಿಫ್ಟಿ ತೌಸಂಡ್ ಕಟ್ಕೊಂಡ್ರೆ ಸಾಕು, ಅವ್ರಿಗೆ ಸೈಟ್ ಬ್ಲಾಕ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ಉಳ್ದಿರೋದು ಒಂದು ಸ್ವಲ್ಪ ಟೈಮ್ ಕೊಡ್ತೀವಿ, ಒಂದು ಟೆನ್ ಡೇಸ್ ಟೈಮ್ ಕೊಡ್ತೀವಿ.
ಹ್ಞೂ
ಅಷ್ಟು ಒಳಗಡೆ ನಿಮಗೆ ಇದರ ನೀವು ಟೋಟಲ್ ಅಮೌಂಟ್ ರೆಡಿ ಮಾಡ್ಕೊಂಡು ಡೈರೆಕ್ಟ್ ರಿಜಿಸ್ಟ್ರೇಷನ್ ಬಂದ್ರೂ ಓಕೆ, ಅಥವಾ ನನಗೆ ಲೋನ್ ಬೇಕಂದ್ರೂ ಲೋನ್ಗಾದರೂ ಮಾಡ್ಕೋಬೋದು.
ಹ್ಞೂ ಹ್ಞೂ ಲೋನ್ ಫೆಸಿಲಿಟಿ.
ಇಲ್ಲ ನನಗೆ ಅಷ್ಟು ಅಮೌಂಟ್ ಆಗ್ತಾ ಇಲ್ಲ ಅಂದರೆ ಒಂದು ತರ್ಟಿ ಪರ್ಸೆಂಟ್ ಕ್ಲಿಯರ್ ಮಾಡಿಕೊಂಡು ಅಗ್ರಿಮೆಂಟ್ ಮಾಡಿಕೊಂಡು ಉಳ್ದಿರೋ ಫಾರ್ಟಿ ಪರ್ಸೆಂಟ್ ಬೇಕಂದರೆ ರೆಡಿ ಮಾಡಿದ್ಮೇಲೆ ನಿಮ್ಗೆ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ.
ಸೊ ತ್ರೀ ಫ್ಲೆಕ್ಸಿಬಿಲಿಟೀಸು ಕೊಡ್ತಾ ಇದೆ.
ಲೊಕೇಶನ್ ಎಲ್ಲಿ ಬರೋದು?
ಇದು ಬಂದ್ಬಿಟ್ಟು ನಿಮಗೆ ನೆಲಮಂಗಲ ಜಂಕ್ಷನಿಂದ ಕುಣಿಗಲ್ ರೂಟಲ್ಲಿ Right side service road ತೊಗೊಂಡ್ರೆ ಸ್ವಲ್ಪ ಮುಂದೆ ಒಂದು ಟೂ ಕಿಲೋಮೀಟರ್ಸ್ ಮುಂದೆ ಬಂದಮೇಲೆ ರೈಟ್ ಸೈಡ್ಗೆ ಶ್ರೀನಿವಾಸಪುರ ಅಂತ ಬರುತ್ತೆ.
Okay. ಹ್ಞೂ ಹ್ಞೂ
ಶ್ರೀನಿವಾಸಪುರ ಒಳಗಡೆ ಶ್ರೀನಿವಾಸಪುರ ಕಾಲನಿ, ಆ ಕಾಲನಿದಲ್ಲಿ ನಿಮಗೆ ಒಂದು ಆರ್ ಆರ್ ರಿಟ್ರೀಟ್ ಅಂತ ರಿಸಾರ್ಟ್ ಇದೆ.
ಹ್ಞೂ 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 ಫೆಸಿಲಿಟಿ ಇದೆ ಸರ್.
ರಿಸಾರ್ಟ್ ಪಕ್ಕದಲ್ಲೇ ಇರೋವಂಥ ಪ್ರಾಜೆಕ್ಟ್ ಇದು.
ಅಂದರೆ ಒಂದು ಲೇಔಟ್ ಅಂತ ಬಂದಾಗ, ಒಂದು ಸೈಟ್ ತಗೋತಾ ಇದೀವಿ ಅಂತ ಹೇಳಿದಾಗ ಪ್ರತಿಯೊಬ್ಬರಿಗೂ ನಾನೇಗ್ಲೂ ಒಂದು ಫೆಸಿಲಿಟಿ ಕೇಳ್ತೀನಲ್ವಾ?
ಇಲ್ಲಿ ತಾ ಹೌದು,
ಸೊ ಏನೇನು ಫೆಸಿಲಿಟೀಸ್ ಇದೆ?
ನಿಮಗೆ ಅಂದರೆ complete layout starting to ending completely tar road ಬರುತ್ತೆ.
ಹ್ಞೂ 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 ಹ್ಞೂ
ಎಲೆಕ್ಟ್ರಿಸಿಟಿ ಆಲ್ರೆಡಿ ಬಂದಿದೆ, water facilities already work completely close ಐತೆ.
okay. ಹ್ಞೂ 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 ಹ್ಞೂ
ಸ್ಯಾನಿಟರಿ ಲೈನು ಕ್ಲಿಯರ್ ಆಗಿದೆ, ಡ್ರೈನೇಜ್ ಸಿಸ್ಟಮು ಕ್ಲಿಯರ್ ಆಗಿದೆ. ಈಗ ನಿಮ್ಮದು ರೋಡ್ಸು ಮತ್ತು ಕಾಂಪೌಂಡ್ ವಾಲು ವರ್ಕ್ ನಡೀತಾ ಇದೆ at present.
work ನಡೀತಾ ಇದೆ. Full compound ಬರುತ್ತಾ?
Complete surrounding compound wall ಬರುತ್ತೆ.
ಓಕೆ, ಒಂಥರ ಲೇಔಟ್ ಇದು, ಅದಕ್ಕೆ ರಶ್ಮಿ ಲೇಔಟ್ ಅಂತ ಇಟ್ಟಿರೋದಾ?
ಹ್ಞೂ ಹೌದು.
ಓಕೆ. ಇನ್ನೊಂದೇನಂದ್ರೆ, ಇವಾಗ ನಾವು ತಗೊಳ್ಬೇಕು ಅಂತ ಅನ್ನುವಾಗ ಪ್ರಾಪರ್ಟಿನ ಏನಾದ್ರು ನೆಕ್ಸ್ಟ್ ಇವಾಗ ತಗೊಂಡ್ಬಿಡ್ತೀವಿ, ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಏನಾದ್ರು ಪ್ರಾಬ್ಲಮ್ಸ್ ಬರೋದು ಡಾಕ್ಯುಮೆಂಟ್ ಅಲ್ಲಿ, ಆ ಥರ ಏನಾದ್ರು ಇದೆಯಾ?
ಇಲ್ಲ, ಅದಕ್ಕೋಸ್ಕರ ಮೇಡಮ್ ನಾವು ಈಗ ನಿಮಗೆ ಹೇಳಿದ್ವಲ್ಲ ಫೀಸಿಬಿಲಿಟಿ ಅಂತ, ಕೇವಲ ಒಂದು ಫಿಫ್ಟಿ ತೌಸಂಡ್ ಕೊಡಿ, ಡಾಕ್ಯುಮೆಂಟೇಷನ್ ಎಲ್ಲ ತೊಗೊಂಡು ಹೋಗಿ.
ಹ್ಮ್ ಹ್ಮ್
ನೀವು ಎಲ್ಲ ಕ್ಲಿಯರೆನ್ಸ್ ಆದಮೇಲೆ ಅಷ್ಟು ಟೈಮ್ ನಿಮಗೆ ಸಿಗುತ್ತೆ, ಒಂದು ಟೆನ್ ಡೇಸ್ ಟೈಮ್ ಸಿಗುತ್ತೆ.
ಹ್ಮ್ ಹ್ಮ್
ನಮ್ಮ ಡಾಕ್ಯುಮೆಂಟೇಷನ್ ಮೇಲೆ ನಮ್ಗೆ ಕಾನ್ಫಿಡೆಂಟ್ ಇದೆ, ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ. ಈ ಇಲ್ಲಿ ತನಕ ತೊಗೊಂಡಿರೋರೆಲ್ಲ ಹ್ಯಾಪಿ ಕಸ್ಟಮರ್ಸೇ, ಎಲ್ಲಿನೂ ಡ್ರಾಬ್ಯಾಕ್ ಆಗಿಲ್ಲ ಅವ್ರಿಗೆ.
ಓಕೆ.
ನೀವು ಒಂದ್ಸತಿ ವಿಚಾರಿಸ್ಕೊಳ್ಳಿ, ಎಲ್ಲ ಎಂಕ್ವೈರಿ ಮಾಡಿಕೊಂಡು ಆಮೇಲೆ ಬಂದು ಮುಂದೆ ಕೊಡಿಸ್ಬೋದು.
ಯಾವ ಖಾತಾ ಇರೋದು ಸರ್ ಸೈಟ್?
ಪಂಚಾಯತಿ ಖಾತಾ ಬರುತ್ತೆ ಮೇಡಮ್, ಪಂಚಾಯತಿ ಖಾತಾ.
ಪಂಚಾಯತಿ ಖಾತಾ. ಓ ಓಕೆ. ಇವಾಗ ಸೈಟು ನಮಗೆ ಇಷ್ಟ ಆಗಿದೆ, ನೆಕ್ಸ್ಟ್ ಪ್ರೊಸೀಜರ್ ಏನು?
ಹ್ಞೂ ಬೇಸಿಕಲಿ ಇದು ಅದೇ ಬೇಸಿಕ್ ಫಾರ್ಮಾಲಿಟೀಸ್ ಇರುತ್ತೆ ಮೇಡಮ್, ಬುಕ್ಕಿಂಗ್ ಫಾರ್ಮಾಲಿಟೀಸ್ ಅಂತ.
ಹ್ಮ್ ಹ್ಮ್
ನೀವು ಅಂದರೆ if in case interest ಆಯ್ತು ಅಂದರೆ ಆಫೀಸ್ ಬಂದು ನಿಮ್ಗೊಂದು ಬುಕ್ಕಿಂಗ್ ಫಾ ಫಾರ್ಮ್ಸ್ ಇರ್ತವೆ, ಅದು ಫಿಲ್ ಮಾಡಬೇಕು.
ಹ್ಮ್ ಹ್ಮ್
ಜೊತೆಲಿ ಅದೇ ಫಿಫ್ಟಿ ತೌಸಂಡ್ ಕಟ್ಕೊಂಡ್ರೆ ಬುಕ್ಕಿಂಗ್ ಸ್ಲಾಟ್ ಅಂದರೆ ನಿಮ್ಮ ಪರ್ಟಿಕ್ಯುಲರ್ ಸೈಟ್ ನಿಮ್ಗೆ ಇಷ್ಟ ಆಯ್ತು ಅಂದರೆ ಆ ಸೈಟ್ ನಂಬರ್ ಮೆನ್ಷನ್ ಮಾಡಿ ನಿಮ್ಗೆ ಕೊಡ್ತೀವಿ.
ಹ್ಮ್ ಓಕೆ.
ಸೊ ಅದು ಬ್ಲಾಕ್ ಆಗಿರುತ್ತೆ.
ಹಾಂ
ನೀವು ಅದು ಅದರ ನಂತರ ನಿಮಗೆ ಡಾಕ್ಯುಮೆಂಟೇಷನ್ ಪ್ರೊವೈಡ್ ಮಾಡ್ತೀವಿ. ನೀವು ಆ ಡಾಕ್ಯುಮೆಂಟೇಷನ್ ತೊಗೊಂಡು ಹೋಗ್ಬೋದು.
ಓಕೆ.
ಕ್ಲಿಯರೆನ್ಸ್ ಆದಮೇಲೆ ಉಳಿದಿರೋದು ನಾವು ಹೇಳಿದ್ವಲ್ಲ, ಇದರ ನೀವು ಸಿಕ್ಸ್ ರೆಡಿ ಇದೆ ಸಿಕ್ಸ್ಟಿ ಪರ್ಸೆಂಟು ಕಟ್ಟು ರಿಜಿಸ್ಟರ್ ಮಾಡ್ಕೋಬೋದು, ಅಥವಾ ತರ್ಟಿ ಪರ್ಸೆಂಟ್ ಕಟ್ಟು ಅಗ್ರಿಮೆಂಟು ಮಾಡ್ಕೋಬೋದು.
ಹ್ಞೂ
ಅದನ್ನೂ ಇಲ್ಲ ಅಂದರೆ ನಾನು ಲೋನ್ಗೆ ಹೋಗ್ತೀನಿ ಅಂದರೆ what ever basic amount ಕಟ್ಬಿಟ್ಟು ಉಳಿದಿರೋದು ಲೋನ್ಗೆ ಹೋಗ್ಬೋದು.
ಹ್ಮ್. ಇವಾಗ ಎಷ್ಟು ಸೈಟ್ ಸೇಲ್ ಆಗಿದೆ, ಇನ್ನು ಎಷ್ಟು ಸೈಟ್ಸ್ ಅವೈಲೇಬಲ್ ಇದೆ?
ಈ total one thirty nine sites ಇದರಲ್ಲಿ ಇರೋಂಥದ್ದು one thirty nine.
One thirty nine. Okay, ಹಾಂ,
So already ನಿಮಗೆ ಒಂದು fifteen sites already sold out ಆಗಿದೆ. okay, So already ನಿಮ್ಗೆ ನೋಡ್ತಾ ಇರ್ಬೋದು, ಈಗಲೇ ಮನೆಗಳು ಎಲ್ಲನೂ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ.
Okay okay. ಹಾಂ ಹಾಂ ಹಾಂ
ಸೊ ಬೇರೆ ಬೇರೆ ಅವರು ತೊಗೊಂಡಿದ್ದಾರೆ, ಅವರೆಲ್ಲನೂ ಮಾರ್ಕೇಶನ್ ಮಾಡಿ ಕೊಟ್ಬಿಡಿ ನಮ್ಮ ನಮ್ಮ ಏರಿಯಾಕ್ಕೆ ಅಂತ.
ಹಾಂ ಹಾಂ ಹಾಂ
ಸೊ ಅವ್ರಿಗೆಲ್ಲ ಇಫ್ ಇನ್ ಕೇಸ್ ನಿಮ್ಗೆ ಇಂಟ್ರೆಸ್ಟ್ ಆಯ್ತಂದರೆ ತೊಗೊಂಡ್ರೆ ನಾಲ್ಕೇ ನಿಮ್ಗೆ ಕಾಂಪೌಂಡ್ ಕಟ್ಬಿಡ್ತೀವಿ ಆ ಥರ.
ಹಾಂ. ಓ ಓಕೆ. ಇವಾಗ ಕಂಪ್ಲೀಟ್ ಆಗೋಕ್ಕೆ ಎಷ್ಟು ದಿನ ತೊಗೊಳ್ಳೋದು ಅಂದರೆ ಇದೆಲ್ಲ ರೋಡು?
ಇವಾಗ already twenty day twenty five ಡೇಸಿಂದ ನಮ್ಗೆ ವರ್ಕ್ ನಡೀತಾ ಇದೆ.
ಹಾಂ
ಇನ್ನೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಬೇಕಾಗತ್ತೆ ಕಂಪ್ಲೀಟ್ಲಿ ಕ್ಲೋಸ್ ಮಾಡೋಕ್ಕೆ.
ಹಾಂ. ಓಕೆ, ಟ್ವೆಂಟಿ ಫೈವ್ ಡೇಸ್ ಅಂದ್ರೆ ಕಂಪ್ಲೀಟ್ ಒನ್ ಮಂತಲ್ಲಿ ಕಂಪ್ಲೀಟ್ ಆಗಿಬಿಡುತ್ತೆ.
ಹ್ಞೂ, ಕಂಪ್ಲೀಟ್ ಆಗತ್ತೆ.
ಅಷ್ಟರಲ್ಲಿ ನೀಟಾಗಿ ಕಾಣಿಸುತ್ತೆ ಇನ್ನೂ.
ಹೌದು ಹೌದು.
ಅದಕ್ಕೂ ಮುಂಚೆನೇ ನೀವು ತಗೊಂತು ಅಂತಂದ್ರೆ ಇನ್ನೂ ಒಂದು ಬೆಸ್ಟ್ ಪ್ರೈಸ್ಗೆ ಹಾಕೊಡ್ಬೋದು ಅಂತಾನೆ ಹೇಳ್ಬೋದು ಅಲ್ವಾ?
ಇವಾಗ ಇವಾಗ ಕೊಡ್ತಾ ಇರೋದು ಅದಕ್ಕೋಸ್ಕರ ಕಡಿಮೆ ಪ್ರೈಸ್. ಅಂದರೆ ನಿಮ್ಗೆ ಇದು ಪ್ರೀ ಬುಕಿಂಗ್ ಅಂತಾನೆ ಕೊಡ್ತಾ ಇದೀವಿ, ಇನ್ನು ವರ್ಕ್ಸ್ ನಡೀತಾ ಇರೋದ್ರಿಂದ
ಕಡಿಮೆ ಪ್ರೈಸು. ಹಾಂ, ಇನ್ನು ಇದೇನಾದ್ರು ವರ್ಕ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ನೀವು ಬರ್ತೀವಿ ಅಂತಂದ್ರೆ ಮಾಮೂಲಿ ಫಿಕ್ಸ್ ಪ್ರೈಸ್ ಆಗೋಗ್ಬಿಡುತ್ತೆ.
ಸ್ವಲ್ಪ ಸ್ವಲ್ಪ ರೇಟು ಜಾಸ್ತಿ ಆಗುತ್ತೆ.
ಸೊ ನಮ್ಮ ಚಾನಲ್ ನೋಡ್ಕೊಂಡು ನೀವೇನಾದ್ರೂ ಬಂತು ಅಂತ ಹೇಳಿದ್ರೆ ಸ್ವಲ್ಪ ನೆಗೋಷಿಯಬಲ್ ಇರುತ್ತೆ.
ಹೌದು,
ಯಾವ ಸೈಟ್ ಮೆಜರ್ಮೆಂಟ್ ಇರೋದು?
ಇವೆಲ್ಲನೂ ತರ್ಟಿ ಫಾರ್ಟಿ ಸೈಟ್ಸ್ ಬರ್ತವೆ ಮೇಡಮ್ ಈ ಕಡೆ.
Thirty forty.
ನಿಮ್ಮ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಇವೆಲ್ಲ ತರ್ಟಿ ಫಿಫ್ಟಿ, ತರ್ಟಿ ಫಾರ್ಟಿ ಮತ್ತು ಟ್ವೆಂಟಿ ಫಾರ್ಟಿ ಆ ಥರ ಬರುತ್ತೆ.
ಹಾಂ ಹಾಂ ಹಾಂ. ಈ ಎಲ್ಲ ಸೈಟ್ಗಳು ಬಂದ್ಬಿಟ್ಟು ಈಸ್ಟ್ ಫೇಸಿಂಗ್ ಸೈಡ್ ಬಂದಿದೆಯಲ್ಲ?
ಎಲ್ಲ ಸೈಡ್ ಇದೆ. ಇದು East facing, West facing, ಆ ಕಡೆ ನಾರ್ತ್ ಸೌತ್ ಫೇಸಿಂಗ್ಸ್ ಬರ್ತದೆ.
okay, ಸೌತ್ ಫೇಸಿಂಗು. ಇವಾಗ ತರ್ಟಿ ಫಾರ್ಟಿ ಇದ್ರೆ ಸರ್, ಇವಾಗ ಒಂದು ತರ್ಟಿ ಫಾರ್ಟಿ ಸೈಟ್ ತಗೋಬೇಕಂತಂದ್ರೆ ಅಮೌಂಟು ಇವಾಗ ನಮಗೆ ಒಂದು ಅರ್ಧದಷ್ಟು ಮಾತ್ರ ಕಟ್ಟೋಕ್ಕಾಗೋದು, ಇನ್ನು ಅರ್ಧಕ್ಕೆ ಹೇಗೆ ಅಂತ?
ಹ್ಞೂ, ಬೇಸಿಕಲಿ ಅದೇ ಮೇಡಮ್, ಈಗ ನೀವು ನಾವು ಕೇಳಿ ನಾವು ಆಲ್ರೆಡಿ ಹೇಳಿದ್ವಿ ಸಿಕ್ಸ್ಟಿ ಪರ್ಸೆಂಟ್ ಕಟ್ಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ.
ಹ್ಞೂ
ಉಳಿದಿರೋ ನಲ್ವತ್ತು ಪರ್ಸೆಂಟ್ ಏನಿರುತ್ತೋ ಅದಕ್ಕೆ ಬೇಕಂದರೆ ನಾವು ಒಂದು ಟೈಮ್ ಪೀರಿಯಡ್ ಕೊಡ್ತೀವಿ, ಒಂದು ಫೋರ್ ಟು ಫೈವ್ ಮಂತ್ಸ್.
ಹ್ಞೂ ಹ್ಞೂ ಹ್ಞೂ
ಅದ್ರ ಒಳಗಡೆ ನೀವು ಇನ್ಸ್ಟಾಲ್ಮೆಂಟ್ ಆದರೂ ಕ್ಲಿಯರ್ ಮಾಡ್ಕೋಬೋದು.
ಕ್ಲಿಯರ್ ಮಾಡ್ಕೊಳ್ಬೋದು. ಇನ್ನು ಸರ್, ಇವಾಗ ಈಗ ಲೊಕೇಶನ್ ಬಂದು ನೋಡ್ಕೊಂಡು ಹೋದ್ರು ಕಸ್ಟಮರ್, ಬಂದು ನೋಡ್ಕೊಂಡು ಅವ್ರಿಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಇವಾಗ ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ಅವರು ಆಫೀಸ್?
ನಮ್ಮದು ಆಫೀಸ್ ಬಂದ್ಬಿಟ್ಟು R R Nagar, Double Road, Kanti Sweets ಆಪೋಸಿಟಲ್ಲೇ ಇರೋಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಏನಾದರೂ ನಿಮ್ಗೆ ಅಂದರೆ if in case site visit ಮಾಡಬೇಕು ಅಂದರೆ ನಮ್ಮದು ಟೋಲ್ ಫ್ರೀ ನಂಬರ್ ಒಂದಿರುತ್ತೆ, ಅದು ಕರೆ ಮಾಡಿದರೆ ಸಾಕು, ನಿಮಗೆ ನಮ್ಮ ಎಕ್ಸಿಕ್ಯೂಟಿವ್ಸೇ ಕರ್ಕೊಂಡು ಬಂದುಬಿಟ್ಟು ಸೈಟ್ ವಿಸಿಟ್ ಮಾಡಿಸಿ ಮತ್ತು ಮನೆ ಹತ್ರನೂ ಬಿಡ್ತಾರೆ ಬಂದು.
ಹ್ಞೂ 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 ಓಕೆ. ಓ ಓಕೆ ಓಕೆ. ಅವರೇನೆ ಕರ್ಕೊಂಡು ಬಂದು ಸೈಟ್ ವಿಸಿಟ್ ಮಾಡಿಸಿ ಅವರೇ ಕರ್ಕೊಂಡು ಹೋಗಿ ವಾಪಸ್ ಬಿಡ್ತಾರೆ.
ಹೌದು.
ಓ ಸೂಪರ್, ಈ ಥರ ಇದ್ರೆ ಇನ್ನೂ ಒಳ್ಳೆಯದೇನೆ.
ಹ್ಞೂ.
ಫ್ರೆಂಡ್ಸ್ ನೋಡಿದ್ರಲ್ಲ, ನಮಗಂತೂ ಸೈಟ್ ತುಂಬಾ ಇಷ್ಟ ಆಗಿದೆ. ಸೊ ನಿಮಗೂ ಏನಾದರೂ ಸೈಟ್ಸ್ ಬೇಕು, ಹುಡುಕ್ತಾ ಇದ್ದೀರಾ ನೀವು ಅಂತ ಹೇಳಿದ್ರೆ ನಾವು ಹೈಲಿ ರೆಕಮೆಂಡ್ ಮಾಡ್ತೀವಿ. ಎಲ್ಲ ಥರದ ಸೈಟ್ ಅವೈಲೇಬಲ್ ಇದೆ, ಅಂದರೆ ಟ್ವೆಂಟಿ ತರ್ಟಿ, ಟ್ವೆಂಟಿ ಫಾರ್ಟಿ, ಆಮೇಲೆ thirty forty, so forty fifty, ಆ ಥರ ಎಲ್ಲ ಸೈಟ್ಸು ಅವೈಲಬಲ್ ಇದೆ. ನೀವು ಒಂದ್ಸರಿ ನಿಮ್ಗೆ ಏನಾದರೂ ಅವಶ್ಯಕತೆ ಇದ್ರೆ ಬೇಕು ಅನ್ನೋ ಥರ ಇದ್ರೆ, ಇವಾಗ ಅಲ್ಲದೆ ಹೋದ್ರೂ ಫ್ಯೂಚರ್ಗೆ ಬೇಕು ನಮಗೆ, ಒಂದು ಸ್ವಲ್ಪ ದುಡ್ಡಿದೆ ಎಲ್ಲರೂ ಇನ್ವೆಸ್ಟ್ ಮಾಡೋಣ ಅನ್ನೋ ಥರ ಏನಾದರೂ ಪ್ಲ್ಯಾನ್ ಇದ್ದರೆ ನಿಮಗೆ ಖಂಡಿತ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ ಈ ರಶ್ಮಿ ಲೇಔಟ್ ತುಳಸಿ ಪ್ರಾಪರ್ಟೀಸ್ ಇದನ್ನ. ಸೊ ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ, ನೀವು ಬಂದು ಸರ್ಚ್ ಮಾಡ್ಬೋದು. ಆ್ಯಂಡ್ ಟೋಲ್ ಫ್ರೀ ನಂಬರ್ ಕೂಡ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ. ಕಾಲ್ ಮಾಡಿ ಬಂದು ಸೈಟ್ ವಿಸಿಟ್ ಮಾಡಿ. ಹಾಗೇನೆ ಇಲ್ಲಿ ಬರೋಕ್ಕೆ ಗೊತ್ತಾಗೋದಿಲ್ಲ ಅಂತಂದರೆ ಲೊಕೇಶನ್ ಕೂಡ ಹಾಕಿರ್ತೀನಿ, ಓಕೆನಾ? ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ ಬಂದು ನೀವು ಯಾವ ಸೈಟ್ ಬೇಕು ಆ ಸೈಟು ಬುಕ್ ಮಾಡ್ಕೊಳ್ಳಿ ಬೇಗ ಬೇಗ. ಆಗಲೇ ಆಲ್ಮೋಸ್ಟು ಇನ್ನು ಇವಾಗ ಇದು ಶುರು ಮಾಡಿದ್ಮೇಲೆ ಆಗಲೇ ಒಂದು ಫಿಫ್ಟೀನ್ ಸೈಟ್ಸ್ ಸೇಲ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಯಾವ ಸೈಟ್ ಬೇಕು ಅದನ್ನು ಪರ್ಚೇಸ್ ಮಾಡ್ಬೋದು, ಓಕೆನಾ?
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಸೈಟ್ಸ್ಗಳೆಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಡೆವಲಪಿಂಗ್ ಏರಿಯಾ, ಮುಂದಕ್ಕೆ ಹೋಗ್ತಾ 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 ತುಂಬ ಡೆವಲಪ್ ಆಗುತ್ತೆ. ಆದ್ದರಿಂದ ಇವಾಗ ಒಂದು ಕಡಿಮೆ ಪ್ರೈಸ್ ಇರುವಾಗಲೇ ತೆಗೆದು ಒಂದು ಪ್ಲ್ಯಾನ್ ಮಾಡಿಕೊಂಡು, ಇಲ್ಲ ನಮ್ಮ ಮಕ್ಕಳಿಗೆ ಆ ಥರ ಒಂದು, ಇಲ್ಲ ಅಂತಂದರೆ ಒಂದಷ್ಟು ಅಮೌಂಟ್ ಇದೆ ನಮ್ಮ ಹತ್ರ, ಅದನ್ನು ಒಂದು ಸೈಟ್ ಮೇಲೆ ಹಾಕಬೇಕು ಅನ್ನೋದು ಏನಾದ್ರು ಪ್ಲ್ಯಾನ್ ಇತ್ತು ಅಂತಂದರೆ ಖಂಡಿತ ನೀವು ಆರಾಮಾಗಿ ಬೈ ಮಾಡ್ಬೋದು. ಸೊ ಪ ಪ್ರತಿಯೊಂದು ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಜೊತೆಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ನೀವು ಕಾಲ್ ಮಾಡಿ ನಿಮ್ಗೆ ಏನೇ ಡೌಟ್ ಇದ್ದರೂ ಕ್ಲಿಯರ್ ಮಾಡ್ಕೋಬೋದು. ಆ್ಯಂಡ್ ವಿಸಿಟ್ ಕೂಡ ನೋಡಿ, ಅವರೇ ಕರ್ಕೊಂಡು ಬಂದು ಕ್ಯಾಬಲ್ಲಿ ಅವರೇ ಕರ್ಕೊಂಡು ಹೋಗಿ ವಾಪಸ್ ನಿಮ್ಮ ಮನೆಗಳಿಗೆ ಬಿಡ್ತಾರೆ ಅಂತ ಹೇಳಿದ್ರು. ಅದು ನನಗೆ ಇನ್ನೂ ತುಂಬಾ ಇಷ್ಟ ಆಯಿತು. ಸೊ ಬೇಗ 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 ಅಂದರೆ ಸೈಟ್ಗಳೆಲ್ಲ ಬೇಗ ಬೇಗ ಸೇಲ್ ಆಗ್ತಾಯಿದೆ ಅಂತ ಹೇಳ್ತಾಯಿದ್ರು. ಅಂದರೆ ಹೇಗೆ ಅವರು ಈ ರೋಡ್ ಆಗಿರ್ಬೋದು ಪ್ರತಿಯೊಂದು ಎಲ್ಲ ಮಾಡ್ತಾ ಮಾಡ್ತಾ ಬೇಗ ಬೇಗ ಸೇಲ್ ಆಗ್ತಾಯಿದೆ ಅಂತ ಹೇಳ್ತಾಯಿದ್ರು. ಸೊ ಎಷ್ಟು ಕಡಿಮೆ ಪ್ರೈಸಿಗೆ ಚೆನ್ನಾಗಿದೆ ಅಂತ ನನಗನ್ನಿಸ್ತು. ಸೊ ತುಳಸಿ ಪ್ರಾಪರ್ಟೀಸ್ ರಶ್ಮಿ ಲೇಔಟ್ ಹೆಸರು ಕೇಳೋಕ್ಕೆ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಲ್ಲ, ಒಂದ್ಸರಿ ನೀವು ಕೂಡ ಚೆಕ್ ಮಾಡಿ ಫ್ರೆಂಡ್ಸ್, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ಒಂದು ಇನ್ಫಾರ್ಮೇಷನ್ ವೀಡಿಯೋ ಅಂತಲೇ ಹೇಳ್ತೀನಿ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ like, share, comment and subscri subscribe ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವೀಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Bye.